ಮಾಧ್ಯಮಗೋಷ್ಠಿಯನ್ನು ಮಾಡಿದರು ಎನ್ನುವಂತಹ ಭಾವನೆ ನನಗೆ ಬರ್ತಾ ಇದೆ. ಯಾಕೆಂತಂದ್ರೆ ಉತ್ತರ ಹೇಳಬೇಕಾದಂಥವರು ಬಂದು ಉತ್ತರ ಹೇಳಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಇವ್ರನ್ನ ಮುಂದೆ ಬಿಟ್ಟು ಹೇಳಿಸ್ತಾ ಇದ್ದಾರೋ ಅನ್ನುವಂತಹ ಒಂದು ಭಾವನೆಯನ್ನು ವ್ಯಕ್ತಪಡಿಸೋದಕ್ಕೆ ಬಯಸ್ತೇನೆ. ಯಾಕೆಂತಂದರೆ ಕೇವಲ ದ್ವಂದ್ವಗಳಿಂದ ಕೂಡಿದಂತಹ, ಜೊತೆಗೆ ಯಾವುದೇ ಒಂದು ಸೂಕ್ತವಾದಂತಹ ಆಧಾರಗಳಿಲ್ಲದಂತಹ, ಯಾವುದೇ ಮಾಹಿತಿಗಳಿಲ್ಲದೆ ಪತ್ರಿಕಾಗೋಷ್ಠಿಗೆ ಬಂದರೆ ಏನಾಗ್ತದೆ ಅನ್ನೋದಕ್ಕೆ ನಿನ್ನೆ KPCCಯ ಸದಸ್ಯರು ಮಾಡಿದಂತಹ ಪತ್ರಿಕಾಗೋಷ್ಠಿಯ ಒಂದು ಉದಾಹರಣೆ. MP ಆಗಿ ಕಾಗೇರಿಯವರ ಪ್ರವಾಸದ ಬಗ್ಗೆ ನಮಗೆ ಸಂತೋಷ ಇದೆ, ಅವರ ಕೆಲಸದ ಬಗ್ಗೆ ಸಂತೋಷ ಇಲ್ಲ ಅಂತ. ಅಂದರೆ ಕಾಗೇರಿಯವರು ಏನು ಬೇರೆ ಕೆಲಸ ಇಲ್ಲ ಅಂತ ಹೇಳಿ ಪ್ರವಾಸ ಮಾಡೋದೇ ಕೆಲಸವನ್ನಾಗಿ ಮಾಡ್ಕೊಂಡಿದ್ದಾರಾ ಹೇಗೆ ಅಂತ ತಿಳ್ಕೊಂಡಿದ್ದಾರೆ. ಅಂದರೆ ಕಾಗೇರಿಯವರಿಗೂ ಬೇಜಾರಾಗಬಾರ್ದು, ಕಾಂಗ್ರೆಸ್ನಲ್ಲಿ ಯಾರಿಗೂ ಸಮಾಧಾನ ಆಗಬೇಕು. ಆ ನಿಟ್ಟಿನೊಳಗೆ ಇವರು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರಾ? ವಿಷಯ ಏನಿದೆ ಅನ್ನುವಂಥದ್ದನ್ನು ನೇರವಾಗಿ ಹೇಳಿ, ಏನು ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಹೇಳಿ. ಒಂದೆರಡು ಮೂರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಸಮರ್ಥನೆಯನ್ನು ಮಾಡಿಕೊಳ್ಳಲೇಬೇಕು, ಮಾಡ್ತೇನೆ. ವಿಚಾರವಾಗಿ ಮಾತನಾಡಿದರು. ಅರ್ಧದವರೆಗೆ ಇದು ಫಸಲ್ ಬಿಮಾನೋ ಹವಾಮಾನ ಆಧಾರಿತನೋ ಅನ್ನುವಂಥದ್ದು ಅವರಿಗೂ ಗೊತ್ತಿರಲಿಲ್ಲ. ಮಾಧ್ಯಮದವರೇ ನೀವು ಅದು ಫಸಲ್ ಬಿಮಾ ಅಲ್ಲ ಹವಾಮಾನ ಆಧಾರಿತ ಅಂತ ಅಲ್ಲಿ ನೆನಪು ಮಾಡಿಕೊಟ್ಟ ನಂತರ ಫಸಲ್ ಬಿಮಾ ಅಲ್ಲ ಇದು ಹವಾಮಾನ ಆಧಾರಿತ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಭಾರತೀಯ ಜನತಾ ಪಾರ್ಟಿ 3 ತಿಂಗಳ ಹಿಂದಿಂದ ರೈತರಿಗೆ ಕೊಡಿಸಬೇಕಾದಂತಹ ವಿಮೆ ಹಣವನ್ನು ಕೊಡಿಸೋದ್ರ ಬಗ್ಗೆ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದೆ. ನಮ್ಮ ಸಂಸದರಾದಂತಹ ಕಾಗೇರಿಯವರು ಇದರ ಬಗ್ಗೆ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಜಿಲ್ಲಾಧಿಕಾರಿಗಳ ಸಭೆಯನ್ನು ಮಾಡಿದರು, ಅಲ್ಲಿಗೆ ಇನ್ಶೂರೆನ್ಸ್ ಕಂಪನಿಯವರನ್ನು ಕರೆಸಿದರು. ಅದರ ನಂತರದೊಳಗೆ ದೆಹಲಿ ಸಾಗರದೊಳಗೆ ಕೃಷಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಗಮನಕ್ಕೆ ತಗೊಂಡ್ಬಂದರು. ಕೇಂದ್ರದ ಕಾರಣವನ್ನು ಇಟ್ಟುಕೊಂಡು ಇನ್ಶೂರೆನ್ಸ್ ಹಣವನ್ನು ಕೊಡುವಂಥದ್ದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೊಂದು ಕಂಪನಿಯಾಗಿ ಹೋರಾಟವನ್ನು ಮಾಡ್ತಾ ಇದೆ. ಇವತ್ತು ವಾಸ್ತವಿಕವಾಗಿ ಏನಾಗಿದೆ ಅಂತಂದರೆ, ಕೇಂದ್ರ ಸರ್ಕಾರ ಅಲ್ಲಿ ನಮ್ಮ ನಿನ್ನೆ ಮಾತಿನೊಳಗೆ ಟೀಕೆ ಮಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ಕಾಗೇರಿಯವರು ಕೃಷಿ ಮಂತ್ರಿಗಳು ಭೇಟಿ ಮಾಡಿ ಹೇಳಿದರು, ಕೃಷಿ ಮಂತ್ರಿಗಳು ಪತ್ರ ಬರೆದ್ರು ಕೂಡ ದುಡ್ಡು ಕೊಡಿಸ್ಲಿಕ್ಕೆ ಆಗಲಿಲ್ಲ ಅಂತೇಳಿ. ದಯವಿಟ್ಟು ಈ ರಾಜಕೀಯ ವ್ಯವಸ್ಥೆ ಒಳಗೆ, ಈ ನಮ್ಮ ಆಡಳಿತಾತ್ಮಕ ವ್ಯವಸ್ಥೆ ಒಳಗೆ ಹೇಗಿದೆ ವ್ಯವಸ್ಥೆ ಅನ್ನುವಂಥದ್ದನ್ನು ಅವರು ತಿಳ್ಕೊಂಡು ಮಾತನಾಡಬೇಕು. ಇಷ್ಟು ದಿವಸ ನೀವು ಬಿಡ್ತಾ ಇರುವಂತಹ ರೈಲುಗಳು ಎಲ್ಲದೂ BJPಯವರು ಕಾಗೇರಿಯವರು ಹಾಕಿದ ರೈಲು ಹಳಿಯ ಮೇಲೆ ನಿಮ್ಮ ರೈಲು ಓಡಾಡ್ತಾ ಇದೆ. ನೀವು ಯಾವುದಾದ್ರೂ ಒಂದು ಅಂದರೆ ಇದನ್ನು ನಾನು ವಿಸ್ತೃತವಾಗಿ ಹೇಳಬೇಕು ಅಂತಂದರೆ, ಯಾವುದಾದ್ರೂ ಒಂದು ಹೊಸ ಕೆಲಸವನ್ನು ಅಡಿಗಲ್ಲು ಮಾಡಿದ್ದಿದ್ರೆ ಹೇಳಿ. ಕಾಗೇರಿಯವರು ತಂದು ಮಾಡಿರುವಂತಹ ಕೆಲಸಗಳನ್ನು ರಿಬ್ಬನ್ ಕತ್ತರಿಸಿ ಉದ್ಘಾಟನೆ ಮಾಡಿಕೊಂಡು, ಅದು ಹೋರಾಟಗಳಾದ ನಂತರದೊಳಗೆ ಬಸ್ ಸ್ಟ್ಯಾಂಡನ್ನು 6 ತಿಂಗಳ ನಂತರ ಉದ್ಘಾಟನೆಯನ್ನು ಮಾಡಿದರು. ಇವತ್ತು ಬಸ್ ಸ್ಟ್ಯಾಂಡ್ ಪರಿಸ್ಥಿತಿ ನೋಡಿದರೆ ರಾತ್ರಿ 10 ಗಂಟೆಗೆ ಬಸ್ ಸ್ಟ್ಯಾಂಡ್ ಬಂದ್ ಆಗ್ತದೆ. ಅಂದರೆ KPCC ಸದಸ್ಯರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದವರು ಹಿಂದೆ ಸಾಂಬಾರ್ ಮಂಡಳಿಯ ಡೈರೆಕ್ಟರ್ ಆಗಿದ್ದರು.
2 ವರ್ಷದ ಕಾಲ ಇದೇ ಸಾಂಬಾರ್ ಮಂಡಳಿಯ ಡೈರೆಕ್ಟರ್ ಆಗಿದ್ದರು. ಆ ಸಾಂಬಾರ್ ಮಂಡಳಿಯೊಳಗೆ ಏನು ಮಾಡಿದರು ಅನ್ನುವಂಥದ್ದನ್ನು ಹೇಳಿ ನೋಡೋಣ ಡೈರೆಕ್ಟರ್ ಆಗಿದ್ದವರು. ಇದಕ್ಕೂ ಮುಂದುವರೆದು ನಾನು ಇನ್ನೊಂದು ವಿಷಯವನ್ನು ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಬಿಜೆಪಿಯ ರಾಜ್ಯ ಸರ್ಕಾರ ಇದ್ದಂಥ ಸಂದರ್ಭದೊಳಗೆ ಸಾಂಬಾರ್ ಮಂಡಳಿ ಅನ್ನುವಂಥದ್ದನ್ನು ಹುಬ್ಬಳ್ಳಿ ಒಳಗೆ ರಾಜ್ಯ ಸರ್ಕಾರದ್ದೇ ಸಾಂಬಾರ್ ಮಂಡಳಿ ಆಫೀಸ್ ಇದೆ. ಅದಕ್ಕೆ ಕೇಂದ್ರದಿಂದ ಬಂದಂತಹ ಹಣವನ್ನು ಅದರ ಮುಖಾಂತರವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದರು. ಯಾಕೆಂತಂದರೆ ಈ ಸಾಂಬಾರ್ ಮಂಡಳಿ ಕೊಚ್ಚಿನಲ್ಲಿ ಹೆಡ್ ಆಫೀಸ್ ಇದೆ. ಇದು ನಾವೆಲ್ಲ ಮೆಣಸಿಗೆ 23 ರೂಪಾಯಿ ನಾವು ಬಳ್ಳಿಗೆ ಕೊಟ್ಟಿದ್ದು, ತೋಟಕ್ಕೆ ಮುಚ್ಚಿಗೆ ಕೊಟ್ಟಿದ್ದು, ಯಾಲಕ್ಕಿ ನರ್ಸರಿ ಮಾಡೋದಕ್ಕೆ ಕೊಟ್ಟಿದ್ದು, ಎಲ್ಲವನ್ನು ಕೊಟ್ಟಿದ್ದೇವೆ. ಇವರು ಅದನ್ನು ನಮ್ಮ ಸರ್ಕಾರದೊಳಗೆ ಮಾಡಿದ ಸಾಧನೆ ಅಂತ ಹೇಳ್ತಾರೆ. ಆವಾಗ ರಾಜ್ಯ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರವೇ ಇತ್ತು, ಮಾಡಿದ್ದೇವೆ. ಕಳೆದ 2 ವರ್ಷದಿಂದ ಆ ಕಚೇರಿಗೆ ಬೀಗ ಹಾಕಿದ್ದು ಇವತ್ತು ಅವ್ರ ಗಮನಕ್ಕೆ ಬಂದಿಲ್ಲ. ರಾಜ್ಯ ಸರ್ಕಾರ ಇವ್ರದ್ದೇ ಇದೆಯಲ್ಲ, ಹುಬ್ಳಿಯಲ್ಲಿರುವಂಥ ಸಾಂಬಾರ್ ಮಂಡಳಿಯನ್ನು ಓಪನ್ ಮಾಡಿಸ್ಲಿ, ಅದರ ಮುಖಾಂತರವೇ ಇಂಪ್ಲಿಮೆಂಟೇಷನ್ ಆಗ್ತಾ ಇರುವಂಥದ್ದು.